ಪುರಸಭೆ ಸಂಕೇಶ್ವರ್ ಮುಖ್ಯಾಧಿಕಾರಿಗಳಿಂದ ಪಟ್ಟಣದ ಸಾರ್ವಜನಿಕರಿಗೆ ವಿಶೇಷ ಸೂಚನೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪುರಸಭೆಯ ಮುಖ್ಯಾಧಿಕಾರಿ ಇವರಿಂದ ಸಂಕೇಶ್ವರ ಪಟ್ಟಣದ ನಿವಾಸಿಗಳಿಗೆ ಡೆಂಗು ಹಾಗೂ ಮಲೇರಿಯಾ, ಕಾಲರದಂತಹ ರೋಗಗಳು ಬಾರದ ಹಾಗೆ ಪುರಸಭೆ ವತಿಯಿಂದ ಫಾಗಿಂಗ್, ಟಿಸಿಎಲ್ ಹಾಗೂ ಮಿಲೆಥಿನ್ ಔಷಧ ಸಿಂಪಡಣೆ ಮಾಡಿದ್ದು, ಮಳೆಯಿಂದ ಚರಂಡಿ ಹಾಗೂ ಮನೆ ಹತ್ತಿರ ನೀರು ನಿಲ್ತದೆ. ಅದರಿಂದ ಸೊಳ್ಳೆಗಳು ಉತ್ಪಾದನೆಗೊಳ್ಳುವುದರಿಂದ ಡೆಂಗು ಮತ್ತು ಮಲೇರಿಯಾ ಬರುವ ಕಾರಣ ಹೆಚ್ಚು. ಹಾಗೂ ಮಳೆಗಾಲ ಇರುವ ಕಾರಣದಿಂದ ಹೊಸ ನೀರು ಬಂದಿರ್ತದೆ, ಅದರಿಂದ ನೀರು ಕಲುಷಿತ ಆಗ್ತದೆ. ಆದ ಕಾರಣ ಜನರು ನೀರನ್ನ ಕುದಿಸಿ ಆರಿಸಿ ಕುಡಿಬೇಕು. ಜನರು ನೀರು ಶೇಖರಣೆ ಮಾಡಿದ್ದನ್ನ ಮುಚ್ಚಿಡಬೇಕು. ವಾರಕ್ಕೆ ಎರಡು ಬಾರಿ ಆಗಾಗ್ಗೆ ಖಾಲಿ ಮಾಡಬೇಕು. ಸುತ್ತಮುತ್ತ ಜಾಗಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಸೊಳ್ಳೆಗಳು ಹರಡದಂತೆ ನೋಡ್ಕೊಳ್ಬೇಕು. ಹೆಚ್ಚಿನ ಜ್ವರ, ತಲೆನೋವು, ವಾಂತಿ, ಸ್ನಾಯು, ಮೂಳೆ ಹಾಗೂ ಕೀಲು ನೋವು ಇನ್ನಿತರ ರೋಗ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರ ಬಳಿ ತಪಾಸಣೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆದುಕೊಳ್ಬೇಕಂತ ತಿಳಿಸಿದರು. N K S four news bureau, Belagavi.
ಅಲ್ಲ, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಕೇಶ್ವರ ಪಟ್ಟಣ ಇಪ್ಪತ್ತ್ಮೂರು ವಾರ್ಡ್ಗಳಿಂದ ಸುಮಾರು ನಲವತ್ತು ಸಾವಿರ ಜನಸಂಖ್ಯೆಯನ್ನು ಹೊಂದಿರ್ತದೆ. ಅದರಂತೆ ಈಗ ಮಳೆಗಾಲ ಪ್ರಾರಂಭ ಆಗಿದ್ದು ನದಿಗೆ ಹೊಸ ನೀರು ಬರ್ತಾಯಿದೆ. ಆದ ಕಾರಣ ನೀರನ್ನು ಶುದ್ಧೀಕರಣ ಮಾಡಿ ನಾವು ನಗರದಲ್ಲಿ ಪ್ರತಿದಿನ ವಿತರಣೆ ಮಾಡ್ತಾಯಿದ್ದೀವಿ. ಆದರೂ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಹೊಸ ನೀರು ಬರ್ತಾಯಿದೆ. ಹಾಗಂತ ಡೆಂಗ್ಯೂ, ಮಲೇರಿಯಾ, ಕಾಲರಾ ಅಂತ ರೋಗ ಹರಡುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಆದ ಕಾರಣ ಸಾರ್ವಜನಿಕರು ನೀರನ್ನು ಕಾಯಿಸಿ ಆರಿಸಿ ಕುಡಿಯಬೇಕು ಮೊದಲನೇದಾಗಿ. ಅದಲ್ಲದೆ ಈ ಡೆಂಗ್ಯೂ ಅನ್ನೋದು ಒಂದು ಸೊಳ್ಳೆಯಿಂದ ಉತ್ಪನ್ನ ಹರಡುವಂಥ ಕಾಯಿಲೆ ಆಗಿರೋದ್ರಿಂದ ತಮ್ಮ ಮನೆ ಸುತ್ತಮುತ್ತ ಏನು ತ್ಯಾಜ್ಯ ವಸ್ತುಗಳು ಅಂತ ಇರ್ತಾವೆ, ಯಾವುದೇ ಟಯರ್ ಆಗ್ಬೋದು, ತೆಂಗಿನಕಾಯಿ ಚಿಪ್ಪಾಗ್ಬೋದು, ಪ್ಲಾಸ್ಟಿಕ್ ಒಡೆದು ತಮ್ಮ ಆಗ್ಬೋದು, ಅಥವಾ ವಾ ವಾರಗಟ್ಟಲೆ ವಾರಗಟ್ಟಲೆ ನೀರು ತುಂಬಿಟ್ಟಿರುವಂಥ, ಶೇಖರಣೆ ಮಾಡಿಟ್ಟಿರುವಂಥ ಇವುಗಳಲ್ಲಿ ಸಹ ಇಂಥ ಸ್ವಚ್ಛವಾದ ನೀರಲ್ಲಿ ಮಾತ್ರ ಈ ಸೊಳ್ಳೆ ಉತ್ಪಾದನೆ ಆಗ್ತದೆ. ಆದ ಕಾರಣ ಸಾರ್ವಜನಿಕರು ಆ ನೀರನ್ನು ವಾರಕ್ಕೊಂದು ಸಾರಿ ತೆಗೆದು ಕಂಪ್ಲೀಟಾಗಿ ಖಾಲಿ ಮಾಡಿ ಅವುಗಳನ್ನ ಮತ್ತೆ ತೊಳೆದು ಸ್ವಚ್ಛ ತೊಳೆದು ಒಣಗಿಸಿ ನೀರು ತುಂಬಬೇಕು. ಅದೇ ರೀತಿಯಾಗಿ ತಮ್ಮ ಮನೆ ಸುತ್ತಮುತ್ತ ಇರುವ ತ್ಯಾಜ್ಯ ವಸ್ತುಗಳು, ಟಯರ್, ಟ್ಯೂಬು ಇಂಥ ತ್ಯಾಜ್ಯ ವಸ್ತುಗಳಲ್ಲಿ ಏನು ನೀರು ನಿಲ್ಲುವಂಥ ಸಾಧ್ಯತೆಗಳಿರ್ತವೆ, ಅವುಗಳೆಲ್ಲ ಶೇಖರಣೆ ಮಾಡಿ ಈ ಪುರಸಭೆಯಿಂದ ಏನು ನಾವು ಪ್ರತಿದಿನ ಬೆಳಗ್ಗೆ ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತೀವೋ ಅವುಗಳಲ್ಲಿ ಕೊಟ್ಟರೆ ನಾವು ನಗರದ ಆಚೆ ಇರುವಂಥ ನಮ್ಮ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸಾಗಿಸ್ತೀವಿ. ಅದಲ್ಲದೆ ನೀರು ನಿಲ್ಲುವಂಥ ತಗ್ಗು ಪ್ರದೇಶಗಳಿರ್ತವೆ ಮನೆ ಸುತ್ತಮುತ್ತ, ಅಂಥವುಗಳನ್ನು ಸಹ ನಾವು ನಮಗೆ ಇಂಥ ನೀರು ನಿಂತಂತ ಒಂದು ಇದನ್ನು ಕೊಟ್ಟರೆ, ಗಮನಕ್ಕೆ ತಂದ್ರೆ ನಾವು ಅಲ್ಲಿ ಈ ಲಾರ್ವಿ ಲಾರ್ವಿಸೈಡ್ ಟೊಮೆಟೊಪಾಸ್ ಅನ್ನುವಂಥ ಒಂದು ಕ್ರಿಮಿನಾಶಕವನ್ನು ಸಿಂಪರಣೆ ಮಾಡಿ ಸೊಳ್ಳೆಗಳ ಬೆಳೆಯದ ರೀತಿ ಒಂದು ಕ್ರಮ ವಹಿಸ್ತಾ ಇದ್ದೀವಿ. ಈಗಾಗಲೇ ಪುರಸಭೆ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸಹ ನಾವು ಈ ಕ್ರಿಮಿನಾಶಕವನ್ನು ಸಿಂಪರಣೆ ಮಾಡಿದ್ದೀವಿ. ಈ ರೀತಿಯಾಗಿ ಒಂದು ಡೆಂಗ್ಯೂ ನಿಯಂತ್ರಣ, ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಅಂತ ನಿಯಂತ್ರಣ ಮಾಡುವಂಥ ಕ್ರಮವನ್ನು ನಾವು ವಹಿಸಿದ್ದೀವಿ. ಅದೇ ಸಾರ್ವಜನಿಕ ಸಹಕಾರನೂ ಮುಖ್ಯವಾಗಿರ್ತದೆ. ಸಾರ್ವಜನಿಕರು ಸಹ ಈ ಮನೆ ಸುತ್ತಮುತ್ತ ಸ್ವಚ್ಛವಾದ ಪರಿಸರವನ್ನು ಕಾಪಾಡಿಕೊಳ್ಳಲು ಪುರಸಭೆಯೊಂದಿಗೆ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತೀವಿ. ಮತ್ತು ತೆರೆದಿರುವ ಓಪನ್ ಪ್ಲಾಟ್ಗಳಲ್ಲಿ ಒಗೆಯದೆ ಪುರಸಭೆ ನಿಗದಿಪಡಿಸಿರುವಂಥ ವಾಹನಗಳಿಗೆ ಅದನ್ನು ಪ್ರತಿದಿನ ಬೆಳಗ್ಗೆ ನಮ್ಮ ಪುರಸಭೆ ವಾಹನಗಳು ಬರ್ತಿರ್ತಾವೆ, ಅವಕ್ಕೆ ತ್ಯಾಜ್ಯವನ್ನು ಕೊಡಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಫಾಗಿಂಗ್ ಮಾಡ್ತಾ ಇದ್ದೀವಿ ನಗರದಲ್ಲಿ. ಈ ಮುಂದೆ ಈ ಸೊಳ್ಳೆಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಅಂದರೆ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಟಿಮೆ ಇದು ಲಾರ್ವಿಸೈಡನ್ನ ಸ್ಪ್ರೇ ಮಾಡ್ತಾ ಇದ್ದೀವಿ. ಈ ಮತ್ತು ಟಿ ಸಿ ಎಲ್ ಪೌಡ್ರನ್ನ ಟಿ ಸಿ ಎಲ್ ಬ್ಲೀಚಿಂಗ್ ಪೌಡ್ರನ್ನ ನಾವು ರಸ್ತೆಗುಟ್ಟು ಹಾಕ್ತಾ ಇದ್ದೀವಿ, ಬ್ಲೀಚಿಂಗ್ ಮಿಲಾತಿನ್ ಪೌಡ್ರ್. ಸಂಕೇಶ್ವರ ಪಟ್ಟಣದ ಜನರಲ್ಲಿ ಈ ಡೆಂಗ್ಯೂ ಮತ್ತು ಚಿಕನ್ ಗುನಿಯಾಗಳನ್ನು ನಿಯಂತ್ರಣ ಮಾಡ್ಕೊಂಡ್ರೆ ಪುರಸಭೆಯಿಂದ ಏನು ನಾವು ಸ್ವಚ್ಛತಾ ಕ್ರಮಗಳನ್ನು ತೊಗೊಂಡಿದ್ದೀವಿ ಅವುಗಳಿಗೆ ಅವರು ಸಹ ಕೈ ಜೋಡಿಸ್ಬೇಕು. ಅದಲ್ಲದೆ ಈ ರೋಗಗಳನ್ನ ನಿಯಂತ್ರಣ ಮಾಡ್ಬೇಕಂದ್ರೆ ಸೆಲ್ಫ್ ಪ್ರೊಟೆಕ್ಷನ್ ಅವು ಇಂಪಾರ್ಟೆಂಟ್. ಈ ಅಂದ್ರೆ ಮಲಗೋ ಸಮಯದಲ್ಲಿ ಪ ಪರದೆಗಳನ್ನ ಮಚ್ಛರ್ದಾನಿ ಅಂತ ಸೊಳ್ಳೆ ಪರದೆಗಳನ್ನ ಹಾಕ್ಕೊಳ್ಬೇಕು. ಆಮೇಲೆ ಗುಡ್ ನೈಟ್ ರಿಪೆಲೆಂಟ್ಸ್ಗಳನ್ನ ಉಪಯೋಗ ಮಾಡ್ಬೇಕಂತ, ಅದು ಸೆಲ್ಫ್ ಪ್ರೊಟೆಕ್ಷನ್ ಇಂಪಾರ್ಟೆಂಟು. ಅದಲ್ಲದೆ ಈಗ ಹೇಳಿ ಈಗ ತಾನೇ ಹೇಳಿದ ತಮಗೆ ಈ ತ್ಯಾಜ್ಯಗಳನ್ನು ನೀರು ನಿಲ್ಲದ ರೀತಿ ವ್ಯವಸ್ಥಿತ ಅಂತ ನೋಡ್ಕೊಳ್ಬೇಕು. ಅಂತ ಇದ್ದು ಅಂದ್ರೆ ಅವನ್ನು ತೆಗೆದು ಪುರಸಭೆ ವಾಹನಗಳಿಗೆ ಕೊಡಬೇಕು.
ಓಕೆ.
ಸಾರ್ವಜನಿಕರು ಏನಾದರೂ ಈ ಶೀತ ನೆಗಡಿ ಮತ್ತು ಜ್ವರ ಜ್ವರದ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡಿಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತೀನಿ.
ಓಕೆ.